ಕಾಂಗ್ರೆಸ್ ಸರ್ಕಾರದಲ್ಲಿ ಇಲ್ಲ ಮಹಿಳೆಯರಿಗೆ ರಕ್ಷಣೆ. ಗೃಹ ಸಚಿವ ಜಿ ಪರಮೇಶ್ವರ್ ಅಸಹಾಯಕ ಗೃಹ ಮಂತ್ರಿ. ನೇಹಾ ಹಿರೇಮಠ್ ಕೊಲೆಯಾದ ಒಂದು ವರ್ಷದ ಒಳಗೆ ಮತ್ತೊಂದು ಪ್ರಕರಣ ಬಯಲು.
ನೇಹಾ ಹಿರೇಮಠ ಒಂದು ವರ್ಷ ಆಯ್ತ್ರಿ ಪ್ರಕರಣ ಆಗಿ, ಇನ್ನೂ ಮಾಸಿಲ್ಲ ಅದು. ಒಂದು ವರ್ಷ ಆಗೋಕ್ಕಿಂತ ಮುಂಚೆನೆ ಈ ರೀತಿ ಒಂದು ಪ್ರಕರಣ ಆಗತ್ತೆ ಅಂತಂದ್ರೆ ಹಿಂದೂ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡೋರು ಯಾರು?
ಏನು ಮಾಡುತ್ತಿದೆ ಗೃಹ ಸಚಿವಾಲಯ ಹಾಗೂ ಪೊಲೀಸ್ ಇಲಾಖೆ?
एक लड़की 20 इयर्स ओल्ड पैरामेडिक्स पढ़ने वाली, उसको फिजिकली मैन हैंडल करना और हैरेसमेंट करना, उस लड़की के फोटो वीडियो लेके ब्लैकमेल करना एक लड़का किया है जो कुंदगोड़ से है। ये लड़की भी कुंदगोड़ से है।
ಲವ್ ಜಿಹಾದ್ ಹೆಸರಲ್ಲಿ ಹಿಂದೂ ಹುಡುಗಿಯರಿಗೆ ಬ್ಲಾಕ್ ಮೇಲ್, ಪ್ರಮೋದ್ ಮುತಾಲಿಕ್ ಆಕ್ರೋಶ. ಲವ್
ಮತ್ತು ಸಿರಾಜ್, ಈ ಸಿರಾಜನನ್ನ ಪೊಲೀಸ್ ಡಿಪಾರ್ಟ್ಮೆಂಟ್ ಒಂದ್ಸಲ ಎನ್ಕೌಂಟರ್ ಮಾಡಿ ಬಿಸಾಕಿದ್ರೆ ಇದು ಆಗ್ತಾ ಇರಲಿಲ್ಲ, ಈ ಘಟನೆ ಆಗ್ತಾ ಇರಲಿಲ್ಲ.
ಜಿಹಾದನ್ನು ಹದ ಬಸ್ಸಿನಲ್ಲಿ ಇಡದಿದ್ದರೆ ನಾವು ಕಾನೂನನ್ನು ಕೈಗೆತ್ತಿಕೊಳ್ಳಬೇಕಾಗುತ್ತದೆ, ಬಜರಂಗದಳ.
ನಾನು ಆಗ್ರಹ ಮಾಡ್ತಾ ಇದ್ದೀನಿ, ಬಜರಂಗ ಲವ್ ಜಿಹಾದ್ ಬಂದ್ ಮಾಡದೇ ಇದ್ರೆ ನಾವು ಕಾನೂನಾತ್ಮಕವಾಗಿ ಏನು ಇವ್ರಿಗೆ ಆಗೋದಿಲ್ಲ. ಅದನ್ನು ಕಾನೂನು ಕೈ ತಗೊಂಡಾದ್ರೂ ನಾವು ಈ ಪ್ರಕರಣವನ್ನು, ಲವ್ ಜಿಹಾದ್ ಪ್ರಕರಣವನ್ನು ಕಡಿಮೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀನಿ.